ಮಂಡ್ಯ ಜಿಲ್ಲೆಯ ಸಿಪಿಐಎಂ ಪಕ್ಷ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ರೈತರನ್ನ ಭೂಮಿ ಕಿತ್ಕೊಂಡು ಅನಾಥರನ್ನ ಮಾಡ್ಲಿಕ್ಕೆ ಹೊರಟ್ರೆ ಸಿದ್ದರಾಮಯ್ಯನವರೇ, ನಾವು ನಿಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನ ಕಿತ್ಕೊಂಡು ನಿಮ್ಮನ್ನ ಬೀದಿಗೆ ಹಾಕ್ತೀವಿ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ಸಿದ್ದರಾಮಯ್ಯನವರು ಕುಳಿತಿರ್ತಕ್ಕಂಥ ಕುರ್ಚಿ ಈ ರಾಜ್ಯದ ರೈತರು ಕೊಟ್ಟಿರ್ತಕ್ಕಂಥ ಕುರ್ಚಿ, ಈ ರಾಜ್ಯದ ಕೂಲಿಕಾರರು ಕೊಟ್ಟಿರ್ತಕ್ಕಂಥ ಕುರ್ಚಿ, ಬಡವರು ಕೊಟ್ಟಿರ್ತಕ್ಕಂಥ ಕುರ್ಚಿ, ಇವರೆಲ್ಲ ಸೇರ್ ಕೊಟ್ಟಿರ್ತಕ್ಕಂಥ ಕುರ್ಚಿಯನ್ನ ಬಳಸ್ಕೊಂಡು ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅಂತ ಒಬ್ಬ ಭೂಗಳ್ಳ, ಬಂಡಗಳ್ಳ, ಒಬ್ಬ ರಿಯಲ್ ಎಸ್ಟೇಟ್ ದಂಧೆಕೋರ, MB Patil ಅಂತ ಹೇಳ್ತಕ್ಕಂಥ ಉತ್ತರ ಕರ್ನಾಟಕದ ಪಾಳೆಗಾರರನ್ನ
ಮಹೇಶ,
ಮುಂದೆ ಬಿಟ್ಕೊಂಡು ಕರ್ನಾಟಕ ರಾಜ್ಯದ ರೈತರ ಭೂಮಿಯನ್ನ ಕಿತ್ತು ಬಹುರಾಷ್ಟ್ರೀಯ ಕಂಪನಿಗಳು ಕೊಟ್ಟುಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ.
ಮಹೇಶ, ಮಹೇಶ,
ನಿಮ್ಮನ್ನ ಈ ರಾಜ್ಯದ ಜನ ಕ್ಷಮಿಸೋದಿಲ್ಲ.
ಫೋಟೋ ತೆಗಿ ಹೋಗಿ, ಫೋಟೋ ತೆಗಿ.
ನೀವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಚನ್ನರಾಯಪಟ್ಟಣದ ರೈತರು ಚಳವಳಿ ಮಾಡ್ತಾ ಇದ್ರು.
ಹೋಗಿ ಅಲ್ಲಿಗೆ ಹೋಗ್ಬಿಟ್ಟು.
1180 ದಿನ ಚಳವಳಿ ಮಾಡಿದ್ದಾರೆ. ಇವತ್ತು 1181ನೇ ದಿನದ ಚಳವಳಿ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಚನ್ನರಾಯಪಟ್ಟಣಕ್ಕೆ ಹೋಗಿ ಹೇಳಿದ್ರು, ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಾರನೆಗೆನೆ ಈ ಭೂ ಸ್ವಾಧೀನ ಸುಗ್ರೀವಾಜ್ಞೆ ಏನಿದೆ ಇದಕ್ಕೆ ತಡೆ ಹಾಕ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ರು.
ಬಾರ ಮಹೇಶ, ಹೋಗಲ್ಲಿಗೆ,
ನಾನು ಕೇಳ್ತೀನಿ ಸಿದ್ದರಾಮಯ್ಯನವರೇ, ವಿರೋಧ ಪಕ್ಷದ ನಾಯಕರಾಗಿದ್ರಿ, ಮುಖ್ಯಮಂತ್ರಿಗಳಾದ್ರಿ, ಕುರ್ಚಿ ಬದಲಾಯ್ತು. ನಾನ್ ನಿಮಗೆ ಕೇಳ್ತಾ ಇದ್ದೀನಿ, ನಿಮ್ಗೆ ಬದಲಾಗಿದ್ದು ಕುರ್ಚಿನ ನಾಲ್ಗೆನ ಅಂತ. ಕುರ್ಚಿ ಬದಲಾಗಿ ನಾಲ್ಗೆ ಅದೇ ಇದ್ದಿದ್ರೆ ಸಿದ್ದರಾಮಯ್ಯ ಏನ್ ಮಾಡ್ಬೇಕಿತ್ತು?
ಅಲ್ಲಿ ಹೋಗ, ಅಲ್ಲಿಗೆ, ಅಲ್ಲಿ ಹೋಗು, ದೂರ ಬತ್ತು ಚೆನ್ನಾಗಿ.
ವಿರೋಧ ಪಕ್ಷದ ನಾಯಕನಾಗಿದ್ದಾಗ ನಾನು ಯಾವ ಮಸೂದೆಯನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ರೆ ಅದನ್ನು ವಾಪಸ್ ತಗೋಬೇಕಾಗಿತ್ತು. ಸಿದ್ದರಾಮಯ್ಯನವರ ನಾಲ್ಗೆ ಬದಲಾಗಿರೋದ್ರಿಂದ 1181ನೇ ದಿನ ಇವತ್ತು ಚಳವಳಿ ನಡೀತಾ ಇದೆ. ನಿನ್ನೆ ರೈತ ಮುಖಂಡರನ್ನ, ಬಡಗಲಪುರ ನಾಗೇಂದ್ರ ಅವರನ್ನ, ವರಲಕ್ಷ್ಮಿ ಅವರನ್ನ, ಯಶವಂತ್ ಅವರನ್ನ, ಮೀನಾಕ್ಷಿ ಸುಂದರಮ್ಮ ಅವರನ್ನ ಹಿಡಿದು ಜೈಲಿಗೆ ಕಳಿಸ್ತಾರೆ ಸಿದ್ದರಾಮಯ್ಯನವರು. ಆಮೇಲೆ ಮಧ್ಯರಾತ್ರಿನಲ್ಲಿ ಕನಸು ಬಿದ್ದಿದೆ ಅವ್ರಿಗೆ ಮಲಗಿದ್ದಾಗ, ನಾನೇನಾದ್ರೂ ಈ ರೈತ ಮುಖಂಡರನ್ನ ಜೈಲಿಗೆ ಕಳಿಸಿದ್ರೆ, ಈ ದಲಿತ ಮುಖಂಡರುಗಳನ್ನ ಜೈಲಿಗೆ ಕಳಿಸಿದ್ರೆ ನಾಳೆ ನನ್ನ ಸರ್ಕಾರ ಇರೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಕನಸಿನಲ್ಲಿ ಬಿದ್ದಿದ್ರಿಂದ 12 ಕಾಲರಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಒಂದು ವಾರ ನನಗೆ ಟೈಮ್ ಕೊಡಿ, ನಾನು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಈ ಮಸೂದೆನ ವಾಪಸ್ ತಕೊಂಡು ಭೂ ಸ್ವಾಧೀನವನ್ನು ಕೈ ಬಿಡ್ಲಿಕ್ಕೆ ನಾನು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀನಿ, ಒಂದ್ ವಾರ ದಯಮಾಡಿ ಕೈ ಅವಕಾಶ ಕೊಡಿ ಅಂತೇಳಿ ಅಂಗ್ಲಾಚಿ ಬೇಡ್ಕೊಂಡದ್ರಿಂದ ರೈತ ಚಳವಳಿಕಾರರು ಜೈಲಿನಿಂದ ಫ್ರೀಡಂ ಪಾರ್ಕ್ ಬಂದು ಧರಣಿಯನ್ನು ಮುಂದುವರಿಸಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೆ ನಾಚಿಕೆ ಆಗ್ಬೇಕು. ಡಿ.ಕೆ. ಶಿವಕುಮಾರ್ ಮತ್ತು MB Patil ಅಂತ ಇಬ್ಬರು ಪಾಳೆಗಾರರನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯದ ಭೂ ಸಂಪತ್ತೇನಿದೆ ಅದನ್ನ ಕಾರ್ಪೊರೇಟ್ ಕುಲಗಳಿಗೆ ವರ್ಗಾವಣೆ ಮಾಡಿ ರೈತರನ್ನ ಸಮಾಧಿ ಮಾಡ್ಲಿಕ್ಕೆ ಹೊರಟ್ರೆ ನಿಮ್ಮನ್ನ, ನಿಮ್ಮ ಸರ್ಕಾರವನ್ನು ಕೂಡ ಈ ರಾಜ್ಯದ ಜನ ಸಮಾಧಿ ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ಅದ್ರ ಜೊತೆಗೆ ಬಂಧುಗಳೇ, ನಾವು ಸಿಪಿಐಎಂ ಪಕ್ಷದ ಮಂಡ್ಯ ಜಿಲ್ಲಾ ಸಮಿತಿ, ಮಂಡ್ಯ ಜಿಲ್ಲೆಯ ನಿಜವಾಗಿರ್ತಕ್ಕಂಥ ದುಡಿಯುವ ಜನರ ಪಕ್ಷ ಆಗಿರ್ತಕ್ಕಂಥ ಸಿಪಿಐಎಂ 10-12 ಬೇಡಿಕೆಗಳ ಆಧಾರದಲ್ಲಿ ನಾವಿವತ್ತು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಟನ್ ಕಬ್ಬಿಗೆ 5,500 ರೂಪಾಯಿ ಕೊಡಬೇಕು, ಬಾಕಿ ಹಣನ 14 ದಿನದೊಳಗಡೆ ಪಾವತಿ ಮಾಡಬೇಕು. ಎರಡನೇ ಬೇಡಿಕೆ ನಾವಿಟ್ಟಿದ್ದು ಕಾವೇರಿ ಆರತಿ ಮಾಡ್ತೀವಿ ಅಂತ ನಿನ್ನೆ ಕೂಡ ಡಿ.ಕೆ. ಶಿವಕುಮಾರ್ ಬೆಂಗಳೂರು ಹೇಳಿದ್ದಾರೆ. ಅವ್ರ ಅಕ್ಕಪಕ್ಕ 4 ಜನ ಹಸಿರು ಟವಲ್ ಹಾಕೊಂಡಿರ್ತಕ್ಕಂಥ ರೈತರು ನಿಲ್ಲಿಸ್ಕೊಂಡು ಚಿಕ್ಕಪೇಟೆನಲ್ಲಿ ಹೋಗಿ ಹಸಿರು ಟವಲ್ ಖರೀದಿ ಮಾಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹಸಿರು ಟವಲ್ ಹಾಕ್ಸಿ ಅವರು ರೈತರು ಅಂತ ಹೇಳಿ ತುಂಬಿಸಿ ರೈತರು ಒಪ್ಪಿಗೆಯನ್ನು ಸಿಕ್ಬಿಟ್ಟಿದೆ ಕಾವೇರಿ ಆರತಿಗೆ ಅಂತ ಹೇಳ್ತಾ ಇದ್ದೀರಿ. ಡಿ.ಕೆ. ಶಿವಕುಮಾರ್ ಅವರೇ, ರೈತ ಮುಖಂಡರು ಯಾರು ಅಂತ ಹೇಳಿದ್ರೆ ಮಂಜೇಶ್ ಗೌಡ್ರು, ರೈತ ಮುಖಂಡರು ಯಾರು ಅಂತ ಹೇಳಿದ್ರೆ ಕೆಂಪು ಗೌಡ್ರು, ರೈತ ಮುಖಂಡರು ಯಾರು ಅಂತ ಹೇಳಿದ್ರೆ ಭರತ್ ರಾಜು, ರೈತ ಮುಖಂಡರು ಯಾರು ಅಂತ ಹೇಳಿದ್ರೆ ಪತ್ರಕರ್ತರ ಹೆಸರಿನಲ್ಲಿ ವಸೂಲಿ ಬಾಜಿ ಮಾಡ್ಕೊಂಡಿರ್ತಕ್ಕಂಥ ದೇಶಹಳ್ಳಿ ಮೋಹನ್ ಕುಮಾರ್ ಅಲ್ಲ. ದೇಶಹಳ್ಳಿ ಮೋಹನ್ ಕುಮಾರ್ ಅವ್ರನ್ನ ರೈತರು ಅಂತ ಇಟ್ಕೊಂಡು ನೀವೇನ್ ಮಾಡ್ತಾ ಇದ್ದೀರಿ? ಕಾವೇರಿ ಆರತಿಗೆ ಒಪ್ಪಿಗೆ ಇದೆ, ಅಮ್ಯೂಸ್ಮೆಂಟ್ ಪಾರ್ಕ್ ಒಪ್ಪಿಗೆ ಇದೆ. ಅಲ್ಲಯ್ಯ, ಕಾವೇರಿ ನದಿಯನ್ನ ದಿನ ಪೂಜೆ ಮಾಡ್ತೀವಿ ನಾವು. ನೀನ್ ಆರತಿ ಯಾರಿಗೋಸ್ಕರ ಮಾಡ್ತಾ ಇದೀಯಾ? ಆರತಿ ಯಾರಿಗೋಸ್ಕರ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ 98 ಕೋಟಿ ರೂಪಾಯಿನ ಅದಕ್ಕೆ ಮಂಜೂರು ಮಾಡಿದ್ದಾರೆ. 98 ಕೋಟಿ ರೂಪಾಯಿನಲ್ಲಿ 8 ಕೋಟಿ ಖರ್ಚು ಮಾಡಿ 90 ಕೋಟಿ ರೂಪಾಯಿನ ಜೇಬ್ ಇಟ್ಕೊಳ್ಳಿಕ್ಕೆ ಡಿ.ಕೆ. ಶಿವಕುಮಾರ್ ಕಾವೇರಿ ಆರತಿ ಮಾಡ್ತಾ ಇದ್ದಾರೆ. ಈಗಾಗಲೇ ತಲಕಾಡಲ್ಲಿ, ಸಿಂಶಾದಲ್ಲಿ ಕಾವೇರಿ ನದಿನಲ್ಲಿ ಸ್ನಾನ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಎಲ್ಲಾ ಗೂಡಂಗಡಿಗಳಲ್ಲಿ ಅಲರ್ಜಿ ಟ್ಯಾಬ್ಲೆಟ್ ಸಿಗುತ್ತೆ.
ಯಾಕೆ ಅಲರ್ಜಿ ಟ್ಯಾಬ್ಲೆಟ್ ಗೊತ್ತಾ? ಕಾವೇರಿನಲ್ಲಿ ನೀರ್ ಮುಳುಗಿ ಈಚೆ ಬಂದ್ರೆ ಮೈ ಪರ ರಪ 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 ಅಂತ ಕೆರ್ಕೋಬೇಕು, ಅಲರ್ಜಿ ಆಗುತ್ತೆ. ಅದಕ್ಕೆ ಎಲ್ಲ ಅಂಗಡಿಗಳಲ್ಲಿ ಪೆಪ್ಪರ್ಮೆಂಟ್ ತರ ಅಲರ್ಜಿ ಟ್ಯಾಬ್ಲೆಟ್ ಇಟ್ಕೊಂಡಿದ್ದಾರೆ. ಈಗಾಗಲೇ ಗತಿಗೆಟ್ಟೋಗಿರ್ತಕ್ಕಂಥ ಕಾವೇರಿಗೆ ಕಾವೇರಿ ಆರತಿ ಹೆಸರಿನಲ್ಲಿ ಬೆಂಗಳೂರು ಜನ ಕರ್ಕೊಂಡ್ಬಂದು ಅವ್ರು ಹೇನು ಹುಚ್ಚ ಎಲ್ಲ ತುಂಬಿಟ್ರೆ ಕಾವೇರಿ ಕಾವೇರಿ ಆಗಲ್ಲ, ಕಾವೇರಿ ಕೆಂಗೇರಿ ಮೋರಿ ಆಗುತ್ತೆ. ಡಿ.ಕೆ. ಶಿವಕುಮಾರ್, ನೀವು ಕಾವೇರಿ ನದಿಯನ್ನ ಕೆಂಗೇರಿ ಮೋರಿ ಮಾಡ್ಲಿಕ್ಕೆ ಕೊಡ್ತಾ ಇದ್ದೀರಿ, ಅದಕ್ಕೆ ಮಂಡ್ಯ ಜಿಲ್ಲೆಯ ಜನ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ನಾನು ಹೇಳಿ ಬಯಸ್ತಾ ಇದ್ದೀನಿ. ಗ್ರೇಟರ್ ಬೆಂಗಳೂರು ಮಾಡ್ತಾರಂತೆ. ಏನು ಗ್ರೇಟರ್ ಬೆಂಗಳೂರು ಅಂದ್ರೆ?
ಅಲ್ಲೇ ಕುಂತ್ಕೋಣ, ಕುಂತು ಅಲ್ಲಿ
ಕನಕಪುರ,
ಕುಂತ
ರಾಮನಗರ, ತುಮಕೂರಿನ ಕೆಲವು ಭಾಗ, ಚಿಕ್ಕಬಳ್ಳಾಪುರದ ಕೆಲವು ಭಾಗ ಎಲ್ಲ ಸೇರಿ ಒಂದೇ ಒಂದು ಬೆಂಗಳೂರು ಮಾಡ್ತಾರಂತೆ, ದೊಡ್ಡ ಬೆಂಗಳೂರನ್ನ. ಈಗಿರ್ತಕ್ಕಂಥ ಬೆಂಗಳೂರು ಸಾಕಾಗಲ್ಲ ಅವ್ರಿಗೆ.
ಕುಂತ್ಕೊಳಮ್ಮ ಅಲ್ಲಿಯೇ.
ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ, ಕಾವೇರಿಯ 6ನೇ ಹಂತದ ಯೋಜನೆಯನ್ನ ನಾವು ಪೂರ್ಣಗೊಳಿಸ್ತೀವಿ, 2 ಕೋಟಿ ಜನರಿಗೆ ಕಾವೇರಿ ನೀರು ಕುಡಿತೀವಿ ಅಂತ. 2 ಕೋಟಿ ಜನರಿಗೆ ಕಾವೇರಿ ನೀರು ಕೊಡ್ತಾರಂತೆ ಬೆಂಗಳೂರಿನಲ್ಲಿ. 5 ಹಂತದ ಯೋಜನೆಗಳು ಪೂರ್ಣಗೊಂಡಿರುವಾಗಲೇ ಬೇಸಿಗೆ ನೀರು ಕೊಡೋಕಾಯ್ತಾ ಇಲ್ಲ. 6ನೇ ಹಂತದ ಯೋಜನೆ, 7ನೇ ಹಂತದ ಯೋಜನೆ, 2 ಕೋಟಿ ಇದ್ದಿದ್ದು 2.5 ಕೋಟಿಗೆ ನಾವು ನೀರು ಕೊಡ್ತೀವಿ ಅಂತ ಹೇಳಿ ಹೊರಟ್ರೆ ಕಾವೇರಿ ನದಿಯ ನೀರು ಒಂದು ಹನಿ ಕೂಡ ಮಂಡ್ಯ ಜಿಲ್ಲೆ ಜನತೆಗೆ ಸಿಗೋದಿಲ್ಲ. ಒಂದು ಹನಿ ಕೂಡ ಮಂಡ್ಯ ಜನರಿಗೆ ಸಿಗೋದಿಲ್ಲ. 2.5 ಕೋಟಿ ಜನ ಕುಡಿಯೋಕ್ ನೀರು ಕೊಡ್ಲಿಕ್ಕೆ ಶುರು ಮಾಡಿದ ತಕ್ಷಣನೇ ಕಾವೇರಿ ನದಿ ಬೆಂಗಳೂರಿಗೆ ನೀರು ಸರಬರಾಜು ಮಾಡುವ ಯಂತ್ರವಾಗಿ ಪರಿವರ್ತನೆ ಆಗುತ್ತೆ. ಇಲ್ಲಿ ಕಬ್ಬು ಬೆಳೀತಾ ಇರ್ತಕ್ಕಂಥ ರೈತರು ಏನ್ ಮಾಡ್ಬೇಕು? ಇಲ್ಲಿ ಭತ್ತ ಬೆಳೀತಾ ಇರ್ತಕ್ಕಂಥ ರೈತರು ಏನ್ ಮಾಡ್ಬೇಕು? ರೇಷ್ಮೆ ಬೆಳೀತಾ ಇರ್ತಕ್ಕಂಥ, ಹೈನುಗಾರಿಕೆ ಮಾಡ್ತಾ ಇರ್ತಕ್ಕಂಥ ರೈತರು ಏನ್ ಮಾಡ್ಬೇಕು? ಡಿ.ಕೆ. ಶಿವಕುಮಾರ್ ಅವರೇ, ಯಾಕೆ ಡಿ.ಕೆ. ಶಿವಕುಮಾರ್ ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡ್ತಾ ಇದಾರೆ ಗೊತ್ತಾ ನಿಮಗೆ? ಡಿ.ಕೆ. ಶಿವಕುಮಾರ್ ಏನಿಲ್ಲ ಅಂದ್ರೂ 1 ಲಕ್ಷ ಎಕರೆ ಭೂಮಿಯನ್ನ ಈಗಾಗಲೇ ಖರೀದಿ ಮಾಡಿ ಇಟ್ಕೊಂಡಿದ್ದಾರೆ ಕನಕಪುರ, ಚಿಕ್ಕಬಳ್ಳಾಪುರದಲ್ಲಿ. 1 ಲಕ್ಷ ಎಕರೆನ ಕುಂಟೆಗೆ 10,000 20,000 ಖರೀದಿ ಮಾಡಿ ಇಟ್ಕೊಂಡಿದ್ದಾರೆ. ಸ್ಕ್ವೇರ್ ಫೀಟ್ಗೆ 200-300 ರೂಪಾಯಿ ಖರೀದಿ ಮಾಡಿ ಇಟ್ಕೊಂಡಿದ್ದಾರೆ. ಕನಕಪುರನು ಬೆಂಗಳೂರು ಆಗ್ಬಿಟ್ರೆ, ರಾಮನಗರನು ಬೆಂಗಳೂರು ಆಗ್ಬಿಟ್ರೆ, ಚಿಕ್ಕಬಳ್ಳಾಪುರನು ಬೆಂಗಳೂರು ಆಗ್ಬಿಟ್ರೆ ಒಂದು ಸ್ಕ್ವೇರ್ ಫೀಟ್ ಜಾಗ 5,000 ರೂಪಾಯಿ ಆಗುತ್ತೆ. 5,000. 50 ರೂಪಾಯಿ ತಗೊಂಡ್ರ ಜಾಗ 5,000 ರೂಪಾಯಿ ಸ್ಕ್ವೇರ್ ಫೀಟ್ ಆದ್ರೆ ಡಿ.ಕೆ. ಶಿವಕುಮಾರ್ ಹತ್ರ ಎಷ್ಟು ದುಡ್ಡು ಸೇರುತ್ತೆ? ಡಿ.ಕೆ. ಶಿವಕುಮಾರ್ಗೆ ಬೆಂಗಳೂರನ್ನ ಗ್ರೇಟ್ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಬೆಂಗಳೂರನ್ನ ಗ್ರೇಟ್ ಮಾಡಬೇಕು ಅನ್ನುವಂತ ಉದ್ದೇಶ ಡಿ.ಕೆ. ಶಿವಕುಮಾರ್ಗಿದ್ರೆ ಡಿ.ಕೆ. ಶಿವಕುಮಾರ್ ಮಾಡ್ಬೇಕಾಗಿರೋ ಕೆಲಸ ಬೆಂಗಳೂರಲ್ಲಿ ಕಿತ್ತೋಗಿರೋ ರಸ್ತೆಗೆ ಟಾರ್ ಹಾಕ್ಬೇಕಿತ್ತು ಮೊದಲು. ಕಿತ್ತೋಗಿರೋ ರಸ್ತೆಗೆ ಟಾರ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಗ್ರೇಟರ್ ಬೆಂಗಳೂರು ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಲಿಕ್ಕೆ ಹೊರಟಿದ್ದನ್ನ ನಾವು ಒಪ್ಪೋದಿಲ್ಲ.
ಮಂಡ್ಯ ಜಿಲ್ಲೆನಲ್ಲಿ ಕುಡಿಯೋ ನೀರನ್ನ ತಕೊಂಡೋದ್ಮೇಲೆ ಏನು ನಿರುದ್ಯೋಗ ಸೃಷ್ಟಿಯಾಗುತ್ತೆ? ನಿರುದ್ಯೋಗವನ್ನ ನಿವಾರಣೆ ಮಾಡಲಿಕ್ಕೆ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯನವರ ಸರ್ಕಾರದ ಮುಂದ್ಗಡೆ ಏನ್ ಕಾರ್ಯಕ್ರಮ ಇದೆ? ನಮ್ಮೂರಲ್ಲಿ ರೇಷ್ಮೆ ಬೆಳೀತಾ ಇದ್ದಂತವ್ರು, ಕಬ್ಬು ಬೆಳೀತಾ ಇರ್ತಕ್ಕಂಥ ರೈತರ ಮಕ್ಕಳು ನಿರುದ್ಯೋಗಿಗಳಾದ್ರೆ ಅವ್ರಿಗೆ ಏನ್ ಕಾರ್ಯಕ್ರಮ ಇದೆ ಸಿದ್ದರಾಮಯ್ಯನವರೇ? ಮತ್ತು ಕೈಗಾರಿಕೆಗಳನ್ನು ಮಾಡಿದ್ದೀರಾ, ನಿರುದ್ಯೋಗಿಗಳಿಗೆ ಉದ್ಯೋಗ ಏನಾದ್ರು ಯೋಜನೆ ಇದೆಯಾ ಅಂದ್ರೆ ಏನೂ ಇಲ್ಲ. ಈಗಾಗಲೇ ಪೋಲಿ ಬಿದ್ದೋಗಿ ಇಸ್ಪೀಟು ಜೂಜು ಆಡ್ಕೊಂಡು ಹೆಂಡ ಕುಡ್ಕೊಂಡು ಅಪ್ಪ ಒಂದ್ ತಾಳಿ ಗಿರ್ವಿ ಇಡ್ತಾ ಇರ್ತಕ್ಕಂಥ ಸ್ಥಿತಿನಲ್ಲಿ ಇಡೀ ಮಂಡ್ಯ ಜಿಲ್ಲೆಯ ರೈತರ ಮಕ್ಕಳು ನಿರುದ್ಯೋಗಿ ಬಹಳ ಅಪಾಯಕ್ಕಾಗಿದೆ. ಅದ್ರ ಜೊತೆಗೆ ನಿವೇಶನದ ಪ್ರಶ್ನೆ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮಿಳು ಕಾಲೋನಿ ಅವ್ರನ್ನ ಒಕ್ಕಲೆಬ್ಬಿಸಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಸಂಪಳ್ಳಿ, ಆಮೇಲೆ ಕೋಡಳ್ಳಿ ಫಾರಂ, ಹಳೆ ಬೂದನೂರು, ಹುಲಿವಾನ, ಬಸರಾಳು, ಮಳೆಯಲ್ಲಿ ಅನೇಕ ಹಳ್ಳಿಗಳಲ್ಲಿ ನಿವೇಶನಕ್ಕೆ ಅರ್ಜಿ ಹಾಕೊಂಡು ಕೂತಿದ್ದಾರೆ ರೈತರು, ಕೂಲಿಕಾರರು, ದಲಿತರು ಬಹಳ ಮುಖ್ಯವಾಗಿ. ಇವತ್ತು ಹಳ್ಳಿಗಳಲ್ಲೂ ಕೂಡ ಒಂದು ಕುಂಟೆಗೆ 10 ಲಕ್ಷ ಆಗಿದೆ. ಬೆಂಗಳೂರಿನ ರಿಯಲ್ ಎಸ್ಟೇಟ್ನವ್ರು ಬಂದು ಹಳ್ಳಿಗಳಲ್ಲೆಲ್ಲ ಜಮೀನ್ ಬೆಲೆ ಗಗನಕೊಂಡೋಗ್ಬಿಟ್ಟಿದೆ. ಜಮೀನ್ ಕೊಂಡ್ಕಕ್ಕಾಗಲ್ಲ, ಮನೆ ಕಟ್ಟಕ್ಕಾಗಲ್ಲ. ಸರ್ಕಾರದ ಭೂಮಿಗಳಿದಾವೆ. ಕೋಡಳ್ಳಿ ಫಾರಂನವ್ರು 50 ವರ್ಷ ಆಯ್ತಲ್ಲಿ ವಾಸ ಮಾಡ್ಲಿಕ್ಕೆ ಶುರು ಮಾಡಿ. ಮೈಸೂರ ಸರ್ಕಾರ ಮತ್ತು ಸರ್ಕಾರದ ಆಸ್ತಿನಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಹಕ್ಕು ಪತ್ರ ಕೊಡಿ ಅಂತ ಹೇಳಿದ್ರೆ ಅವನ ಅಯೋಗ್ಯ ಇಲ್ಲ. ಒಬ್ಬ ತಹಸೀಲ್ದಾರ್ ಇದ್ದಾನೆ, ಮಂಡ್ಯ ತಹಸೀಲ್ದಾರು, ಅವನ್ ದನ ಕಾಯಿ ಕೂಡ ಲಾಯಕ್ಕಿಲ್ಲದೆ ಇರ್ತಕ್ಕಂಥ ತಹಸೀಲ್ದಾರ. ಆ ದನ ಕಾಯಿ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ತಹಸೀಲ್ದಾರ್ 2 ಬನ್ನಿ ನಾಳಿದ್ದು ಬನ್ನಿ ಅಂತ ಕಥೆ ಹೊಡಿತಾ ಇದ್ದಾನೆ. ನಮ್ DC ಅವರಿದ್ದಾರೆ ಕುಮಾರ್, ಬಹಳ ಒಳ್ಳೆಯವರು, ಬಹಳ ಒಳ್ಳೆಯವರು. 5 ಸಲ ಮಾಡವ್ರೆ, ಏನು ಬಗೆಹರಿತಾ ಇಲ್ಲ. ಗಂಡ ಒಳ್ಳೆಯವನು ಅನ್ನೋಂಗಾಗಿದೆ ನಮ್ ಕುಮಾರ್ ಅವ್ರ ಕತೆ. ಸ್ವಾಮಿ DC ಸಾಹೇಬ್ರೆ, ಏನ್ ಮಾಡ್ತಾ ಇದ್ದೀರಿ ನೀವು? ಮಂಡ್ಯ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೀವೇನು ಮಾಡ್ತಾ ಇಲ್ಲ. ನಾವು ಅದಕ್ಕೆ ಇವತ್ತಿಲ್ಲಿ ಬಂದಿದ್ದೀವಿ. ಇನ್ನು ಉಳಿದ ಅಂಶಗಳ ಬಗ್ಗೆ ನಮ್ಮ ರೈತ ನಾಯಕರುಗಳು, ಕೂಲಿಕಾರ ನಾಯಕರು, ಮಹಿಳಾ ನಾಯಕರುಗಳು ಮಾತಾಡ್ತಾರೆ. ನಾನು ಈ ಮೂಲಕ ಪೊಲೀಸ್ನವ್ರಿಗೆ ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನ ಸ್ವೀಕರಿಸಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಖಚಿತವಾದ ಭರವಸೆಯನ್ನು ಕೊಡಬೇಕು. ಆದ.
ಮಾತ್ರ ನಾವು ಇಲ್ಲಿಂದ ಎದ್ದೋಗ್ತೀವಿ ಅಂತ ಇರ್ತಕ್ಕಂಥ ಮಾತನ್ನು ಹೇಳ್ತಾ, ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ CPIM, Communist Party of India ಮಾರ್ಕ್ಸ್ವಾದಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಂಕ್ಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಪ್ರಗತಿಪರ ಸಂಘಟನೆಗಳು ಜಿಂದಾಬಾದ್.